ಕುಂದಾನಗರಿ belagavi ಯಲ್ಲಿ ಗರಿಗೆದರಿದೆ ಲೋಕ ಅಖಾಡ. ಶಾಸಕ ರಮೇಶ್ ಜಾರಕಿಹೊಳಿಯಿಂದ ಸೈಲೆಂಟ್ ರಣತಂತ್ರವನ್ನ ಹೆಣೆಯಲಾಗ್ತಾ ಇದೆ. ಸುರೇಶ್ ಅಂಗಡಿ ಮನೆಯಲ್ಲಿ ಶೆಟ್ಟರ್ ಮಾಜಿ ಸಚಿವರ ಸಭೆಯನ್ನ ನಡೆಸಲಾಗಿದೆ. ಈಗ ಲೋಕಸಭಾ ಅಖಾಡ ಮತ್ತಷ್ಟು ರಂಗೇರ್ತಾ ಇದೆ. ಶಾಸಕ ರಮೇಶ್ ಜಾರಕಿಹೊಳಿಯಿಂದ ಸೈಲೆಂಟ್ ರಣತಂತ್ರವನ್ನ ಹೆಣೆಯಲಾಗ್ತಾ ಇದೆ. ಅತೃಪ್ತರನ್ನ ಸೆಳೆಯುವುದು, BJP ಗಟ್ಟಿಗೊಳಿಸುವುದು ಇದರ ತಂತ್ರ. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಮಾತನಾಡದಂತೆ ವರಿಷ್ಠರು ಸೂಚನೆಯನ್ನ ನೀಡಿದ್ದಾರೆ. ಈ ಹಿನ್ನೆಲೆ belagavi ಕ್ಷೇತ್ರದಲ್ಲಿ ಸೈಲೆಂಟ್ ಆಗಿ ಜಾರಕಿಹೊಳಿ ಓಡಾಡ್ತಾ ಇದ್ದಾರೆ, ಆಕ್ಟಿವ್ ಆಗಿದ್ದಾರೆ. ಈ ಹಿಂದಿನಿಂದಲೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ramesh jarkiholi ಅವರಿಗೆ ಆಗ ಬರಲ್ಲ ಅನ್ನುವಂಥ ವಿಚಾರ ರಾಜಕೀಯ ವಲಯದಲ್ಲಿ ಇದೆ. ಹಾವು ಮುಂಗ್ಸಿ ತರ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದು ಕೂಡ ಇದೆ. ಈಗ ಅವ್ರ ವಿರುದ್ಧ ಮಾತನಾಡಬೇಡಿ ಅಂತ ಹೈಕಮಾಂಡ್ ನಾಯಕರು ಹೇಳಿಬಿಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಸೈಲೆಂಟ್ ಆಗಿ ಏನೇ ಇದ್ರೂ ಆ ರಣತಂತ್ರವನ್ನ ಮಾಡಿ ಮುಗಿಸ್ಬೇಕಾದಂತ ಅನಿವಾರ್ಯತೆ BJPಗೂ ಕೂಡ ಇದೆ. ಅದೇ ಕೆಲಸವನ್ನ ಈಗ ಮಾಡ್ತಾ ಇದ್ದಾರೆ. ಅಸಮಾಧಾನಿತರು, ಅತೃಪ್ತರು ಅವರೆಲ್ಲರ ಮೀಟಿಂಗ್ ಮಾಡೋದು, ನಾವು ಒಗ್ಗಟ್ಟಾಗಿರ್ಬೇಕು, ಒಂದಾಗಬೇಕು ಅಂತ ಹೇಳೋದು, ಎಲ್ಲಿ ಎಲ್ಲಿ ಸ್ವಲ್ಪ ಸಮಸ್ಯೆ ಇದೆ ಅಥವಾ ಮೈನಸ್ ಆಗುತ್ತೆ ಅಂತ ಕಾಣಿಸ್ತಿದೆ ಅಲ್ಲಿಗಳಿಗೆ ಭೇಟಿ ಕೊಡ್ತಾ ಇರೋದು, ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಸರ್, ಏನಿಲ್ಲ ಸರ್, ಎಲೆಕ್ಷನ್ ಬಗ್ಗೆ ಅಷ್ಟೇ ಸರ್, ಬೇರೆ ಏನಿಲ್ಲ ಸರ್.
ನಾನು 4 ತಾರೀಕು ಉತ್ತರ ಆಯ್ತು ಅದಕ್ಕೆ.
ಸರ್, ಏನಿಲ್ಲ ಸರ್, ಎಲೆಕ್ಷನ್ ಬಗ್ಗೆ ಅಷ್ಟೇ ಸರ್, ಬೇರೆ ಏನಿಲ್ಲ ಸರ್.
ನಾನು 4 ತಾರೀಕು ಉತ್ತರ ಆಯ್ತು ಅದಕ್ಕೆ.
ಚುನಾವಣೆ ನಿನ್ನೆ ಅಂದ್ರೆ ಫಸ್ಟ್ ಟೈಮ್ ಜಗದೀಶ್ ಶೆಟ್ಟರ್ ರೀ, ಗೋಕಾಕ್ ಮತಕ್ಷೇತ್ರ, ಅರಬಾ ಮತಕ್ಷೇತ್ರ ಅಂದ್ರೆ ಎಲ್ಲ ಮಠಾಧೀಶ ಅವ್ರಿಗೆ ರೀ ಮತ್ತು ಅಲ್ಲೆಲ್ಲ ಪ್ರಮುಖರಿಗೆ ಭೇಟಿ ಆಗ್ಬೇಕಾದ್ರೆ ನಿನ್ನೆ ಎಲ್ಲ ಕ್ಷೇತ್ರ ಎಲ್ಲ ಕಡೆ ಅಡ್ಡಾಡವ್ರು ಅಂದ್ರೆ ರೆಸ್ಪಾನ್ಸು ಚಲೋ ಸಿಗ್ತಾವ್ರಿಗೆ ರೀ. 7 ತಾರೀಕು ಅಂದ್ರೆ ಬರೋ 7 ತಾರೀಕು ಗೋಕಾಕದಲ್ಲಿ ಒಂದು ಸಮಾವೇಶ ಆಗ್ತಾಯಿದೆ ರೀ, ಅರಬಾಂ ಕ್ಷೇತ್ರದಲ್ಲಿ ಒಂದು ಆಗ್ತಾಯಿದೆ. ಅಂದ್ರೆ ನಾವು ಲೋಕಲ್ ಮಟ್ಟದಲ್ಲಿ ಜಗದೀಶ್ ಶೆಟ್ಟರ್ ಅವ್ರು ಬರ್ತಾರೆ. ಸೊ ನಿನ್ನಿದ ಶುರು ಮಾಡಿದಾರೆ ಅವ್ರು ರೀ. ಸೊ ರೆಸ್ಪಾನ್ಸ್ ಎಲ್ಲ ಬರ್ತಾ ಇದೆ ರೀ. ಸೊ ಎಲ್ಲರೂ ಕರೆಕ್ಟಾಗಿ ಏನು ಏನಿಲ್ಲ ರೀ, ಈಗ ಎಲ್ಲರೂ ಸಭ ಏನು ವ್ಯತ್ಯಾಸ ಭಿನ್ನಾಭಿಪ್ರಾಯ ಮರೆತು ಎಲ್ಲರೂ ಕೂಡಿ ಕರೆಕ್ಟಾಗಿ ಮಾಡಿದ್ರೆ ನಮ್ಮ BJPಗೆ ಜಾಸ್ತಿ ಚಾನ್ಸ್ ಇದೆ ರೀ.
ನೀವು ಸ್ಟಾರ್ಟ್ ಮಾಡಿದ್ರೆ ಕಾವು ತಗೊಳ್ಳೋದು.
ಅಲ್ಲ, ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ ನಾವು ನೋಡ್ರಿ. ಇನ್ನೂ ಅವ್ರು ಟಿಕೆಟ್ ಡಿಕ್ಲೇರ್ ಆಗೋದು ಮೊದಲು ಕಲ್ಲೊಳಗೆ ಒಂದು ಫಂಕ್ಷನ್ ಮಾಡಿದ್ವಿ ನಾವು, ಅವತ್ತು ಹೇಳಿದ್ದು ನಾವು ರೀ. ಸೊ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ. 7 ತಾರೀಕೇನು ಬರ್ತೈತಿಲ್ಲ ಏಪ್ರಿಲ್ ರೀ. ಸೊ ಗೋಕಾಕ್ ಅರಮನೆ ದೊಡ್ಡ ಪ್ರಮಾಣದಲ್ಲಿ ನಾವು ಫಂಕ್ಷನ್ ಮಾಡ್ತಾಯಿದ್ರಿ. ಮತ್ತು ಜಗದೀಶ್ ಶೆಟ್ಟರ್ ಅವ್ರು ರಾಮದುರ್ಗ ಮ್ಯಾಗ ನಮ್ಮ ಸವದತ್ತಿ ರೀ, ಬೈಲಹೊಂಗಲ ಅಲ್ಲಿ ನಾಳೆ ನಾಡ್ದೆಲ್ಲ ಹೋಗಿ ಅಲ್ಲಿ ಎಲ್ಲ ಮಾತಾಡ್ತಾ ಇದ್ದಾರೆ. ಸೊ ಅದಕ್ಕೆ ಚೆನ್ನಾಗಿದೆ BJP ನಮಗೆಲ್ಲ ಫೇವರ್.
ಈಗ Belagavi ಗೋಕಾಕದಲ್ಲಿ ಐತಿಹಾಸಿಕ ರಿಸಲ್ಟ್ ಬರ್ತೈತಿ ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ ಸರ್.
ಲೋಕಸಭಾ ಚುನಾವಣೆ ನಿನ್ನೆ ಅಂದ್ರೆ ಫಸ್ಟ್ ಟೈಮ್ ಜಗದೀಶ್ ಶೆಟ್ಟರ್ ರೀ, ಗೋಕಾಕ್ ಮತಕ್ಷೇತ್ರ, ಅರಭಾವಿ ಮತಕ್ಷೇತ್ರ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ. ಶ್ರೀಧರ್, belagavi ಯಲ್ಲಿ ಸದ್ದಿಲ್ಲದೆ ರಾಜಕೀಯ ರಣತಂತ್ರವನ್ನ ಹೆಣಿತಾ ಇದ್ದಾರೆ ಜಾರಕಿಹೊಳಿ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯ್ತು, ಏನ್ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ, ಏನ್ ಸ್ಟ್ರಾಟಜಿ ಮಾಡ್ಕೊಳ್ತಾ ಇದ್ದಾರೆ?
ನೀತಿ, belagavi ಲೋಕಸಭಾ ಸ್ಥಾನ ಏನಿದೆ ಅದು ಈಗ ರಂಗೇರಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಏನು ಮಾಜಿ ಸಚಿವ ramesh jarkiholi ಸೈಲೆಂಟ್ ಆಗಿ ಒಂದು ಕಾರ್ಯಾಚರಣೆಗಿಳಿದಿದ್ದಾರೆ. ಅಂದ್ರೆ ಜಗದೀಶ್ ಶೆಟ್ಟರ್ ಪರವಾಗಿ ramesh jarkiholi ಸೈಲೆಂಟ್ ಆಗಿ ಗೇಮ್ ಪ್ಲಾನ್ ಅನ್ನ ರೂಪಿಸಿರ್ತಕ್ಕಂಥದ್ದು. ನಿನ್ನೆಷ್ಟೇ ಏನು ramesh jarkiholi belagavi ಯ ಜಗದೀಶ್ ಶೆಟ್ಟರ್ ಅವರು ಅಂದ್ರೆ ಸುರೇಶ್ ಅಂಗಡಿನ ಮನೆ ಇದೆ, ಸುರೇಶ್ ಅಂಗಡಿ ಮನೆಯಲ್ಲಿ ಒಂದು ಗೌಪ್ಯ ಸಭೆಯನ್ನು ನಡೆಸ್ತಾರೆ. ಈ ಸಭೆಯಲ್ಲಿ belagavi ತಾಲೂಕಿನಲ್ಲಿ ಇರ್ತಕ್ಕಂಥ BJP ಇನ್ನಷ್ಟು ಗಟ್ಟಿಗೊಳಿಸಬೇಕು, belagavi ಯಲ್ಲಿ ಮರಾಠ ಮತಗಳನ್ನು ಗಟ್ಟಿಗೊಳಿಸಬೇಕು ಮತ್ತು ಯಾವೆಲ್ಲ ಕಾಂಗ್ರೆಸ್ನಲ್ಲಿ ನಿರ್ಣಾಯಕ ಆಗುವಂತ ಏನು ಮುಖಂಡರಿದಾರೋ ಅವರನ್ನ BJP ಹತ್ತ ಸೆಳೆಯುವಂತ ಪ್ರಯತ್ನಗಳು ಏನು ಆ ನಿಟ್ಟಿನಲ್ಲಿ ಒಂದು ಚರ್ಚೆಗಳಾಗಿರ್ತಕ್ಕಂಥದ್ದು. ಇಲ್ಲಿ ಒಂದು ವಿಚಾರವನ್ನು ಗಮನಿಸಬೇಕು ನೀತಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್, ಲಕ್ಷ್ಮಣ್ ಸವದಿ ಸೇರಿದಂತೆ ಅನೇಕ ನಾಯಕರನ್ನ ಸೋಲಿಸುವ ಶಪಥನ ಏನು ಸತೀಶ್ ಏನು ಪ್ರಮುಖವಾಗಿ ramesh jarkiholi ಮಾಡಿದ್ರು. ಅವ್ರ ವಿರುದ್ಧ ವಾಗ್ದಾಳಿಯನ್ನು ಕೂಡ ನಡೆಸಿದ್ರು. ಆ ಒಂದು ನಾಯಕರ ವಿರುದ್ಧ ramesh jarkiholi ನಡೆಸಿದ ವಾಗ್ದಾಳಿಯಿಂದ ಅದೇ ಅವರಿಗೆ ವರದಾನವಾಗಿತ್ತು. ಹೀಗಾಗಿ ಈ ಬಾರಿ ಏನಂದ್ರೆ BJP ವರಿಷ್ಠರೇನಾದ್ರೆ ರಮೇಶ್ ಜಾರಕಿಹೊಳಿಗೆ ಚುನಾವಣೆಯ ಫಲಿತಾಂಶ ಬರುವವರೆಗೂ ಕೂಡ ಏನು ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ಬೋದು ಅವ್ರ ಯಾವುದೇ ರೀತಿಯ ಅವರ ವಿರುದ್ಧ ಹೇಳಿಕೆಯನ್ನು ಕೊಡದಂತೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಬಾಯಿಗೆ ಬೀಗ ಹಾಕಿಕೊಂಡಂತ ಏನು ramesh jarkiholi ಮೌನವಾಗಿ ಈ ಒಂದು ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಆಗ್ಲಿ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧವಾಗ್ಲಿ ಎಲ್ಲಿ ಕೂಡ ramesh jarkiholi ಮಾತನಾಡ್ತಿಲ್ಲ. ಮಾಧ್ಯಮಗಳಿಂದ ಕೂಡ ಅವರು ಅಂತರವನ್ನು ಕಾಯ್ದುಕೊಳ್ತಾ ಇದ್ದಾರೆ. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಏನು ಜಗದೀಶ್ ಶೆಟ್ಟರ್ ಪರವಾಗಿ ಜಾರಕಿಹೊಳಿ ಸೋದರರು ಬಹಿರಂಗವಾಗಿ ನಿಂತಿರ್ತಕ್ಕಂಥ ಒಂದ್ ಕಡೆ ramesh jarkiholi 8 ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಓಡಾಡಿ BJP ಇರ್ತಕ್ಕಂಥ ಏನು ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಸರಿಪಡಿಸೋದು, ಜೊತೆಗೆ ಅವರನ್ನ ಹೆಚ್ಚಿನ ಆ ಒಂದು ಕ್ಷೇತ್ರದಲ್ಲಿ ಒಂದು ಪಕ್ಷದ ಪರವಾಗಿ ಕೆಲಸ ಮಾಡುವಂತೆ ಒಂದು ಕಾರ್ಯತಂತ್ರ ರೂಪಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಏನ್ ಜಗದೀಶ್ ಶೆಟ್ಟರ್ ವಿರುದ್ಧ ನಿರಂತರವಾಗಿ ಏನ್ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಅಂದ್ರೆ ಜಗದೀಶ್ ಶೆಟ್ಟರ್ ಅವರ ಏನು ಹೊರಗಿನಿಂದ ಬಂದಂತವರು, ಈ ಬಾರಿ ಲೋಕಲ್ ಆಗಿರ್ತಕ್ಕಂಥ ತಮ್ಮ ಪುತ್ರನಿಗೆ ಟಿಕೆಟ್ ಅನ್ನು ಸಿಕ್ಕಿರ್ತಕ್ಕಂಥ ಹಿನ್ನೆಲೆ ಅವನು ತಮ್ಮ ಪುತ್ರನಿಗೆ ಮತ ಹಾಕ್ಬೇಕಂತ ಹೇಳಿ ಹೋದಲೆಲ್ಲ ಒಂದು ಏನು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಜಗದೀಶ್ ಶೆಟ್ಟರ್ ಅವರ ಕೊಡುಗೆ ಏನು belagavi ಗೆ ಅನ್ನೋಂಥ ಪ್ರಶ್ನೆ ಕೂಡ ಮಾಡ್ತಾ ಇದ್ದಾರೆ. ಅವರ ಅಡ್ರೆಸ್ಸೇ ಇಲ್ಲದವರು ಅನ್ನೋಂಥ ಮಾತನ್ನು ಕೂಡ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾ ಇದ್ರು. ಅದಕ್ಕೆ ಬಾಲಚಂದ್ರ ಜಾರಕಿಹೊಳಿ ಕೂಡ ತಿರುಗೇಟು ಕೊಡುವಂತ ಕೆಲಸ ಮಾಡಿರ್ತಕ್ಕಂಥದ್ದು.
ಸುರೇಶ್ ಅಂಗಡಿ ಅವರ ನಿವಾಸವೇ ಜಗದೀಶ್ ಶೆಟ್ಟರ್ ಅವರ ಅಡ್ರೆಸ್ ಆಗಿದೆ. ಜೊತೆಗೆ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಜಗದೀಶ್ ಶೆಟ್ಟರ್ ಗೆದ್ರೆ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ. ಆಗ ಇವರೇ ಅಡ್ರೆಸ್ ಹುಡ್ಕೊಂಡು ಅವ್ರ ಮನೆಗೆ ಹೋಗ್ಬೇಕಾಗುವಂತ ಸನ್ನಿವೇಶ ನಿರ್ಮಾಣ ಆಗುತ್ತೆ ಅನ್ನೋಂತ ಮಾತನ್ನು ಹೇಳುವ ಮೂಲಕ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಟಾಂಗ್ ಕೂಡ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರನ್ನ ಕಾಂಗ್ರೆಸ್ ನಾಯಕರು ಹಗುರವಾಗಿ ತೆಗೆದುಕೊಳ್ಬಾರ್ದು ಅನ್ನೋಂತ ಒಂದು ಎಚ್ಚರಿಕೆಯನ್ನು ಕೂಡ ಇಲ್ಲಿ ಬಾಲಚಂದ್ರ ಜಾರಕಿಹೊಳಿ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ belagavi ಲೋಕಸಭೆಯಲ್ಲಿ ಈಗ ಏನು BJP ಕಾಂಗ್ರೆಸ್ ಮಧ್ಯೆ ಬಿರುಸಿನ ರಾಜಕೀಯ ಚಟುವಟಿಕೆಗಳು ಈಗ ನಡೀತಿರ್ತಕ್ಕಂಥದ್ದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.